ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಮನೋಜ್ನ ಹತ್ರ ಹೇಳ್ತಾಳೆ, ನನ್ಗನ್ನಿಸ್ತಿದೆ ಸೂರ್ಯನಿಗೆ ನಮ್ಮ ಮೇಲೆ ಅನುಮಾನ ಬಂದಿದೆ ಅಂತ, ಅದನ್ನು ಯಾವುದೇ ಕಾರಣಕ್ಕೂ ನಾವು ಬಯಲು ಮಾಡಬಾರ್ದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ಅವನಿಗಿದೆಲ್ಲ ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನೀವು ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ, ಅವರಿಗೆ ಏನೋ ಒಂದು ಡೌಟ್ ಬಂದಿದೆ, ಅದಕ್ಕೆ ಅವರು ದುಡ್ಡು ಬೇಕು ಅಂತ ಈ ಥರ ನಮ್ಮನ್ನು ಪೀಡಿಸ್ತಿದ್ದಾರೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹಾಗಾದರೆ ಅವನಿಗೆ ನಮ್ಮ ಮೇಲೆ ದುಡ್ಡಿತ್ತಂತ ಕಣ್ಣು ತಾನೇ, ಆ ದುಡ್ಡನ್ನು ಆದಷ್ಟು ಬೇಗ ನಾವಿಬ್ಬರು ಸೇರಿಕೊಂಡು ಖರ್ಚು ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ತಾನೆ. ಅದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ರೋಹಿಣಿ ಏನು ಅಂತ ದೊಡ್ಡ ಕಣ್ಣು ಬಿಟ್ಟು ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಅದು ನಾವೇನಾದರೂ ಬಿಸ್ನೆಸ್ ಶುರು ಮಾಡಿ ಎಲ್ಲ ದುಡ್ಡನ್ನು ಅದರಲ್ಲಿ ಇನ್ವೆಸ್ಟ್ ಮಾಡಿಬಿಡೋಣ ಅಂತ ಹೇಳಿದೆ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಹಾಗಂತ ಯಾ ಎಲ್ಲೆಲ್ಲಿ ತಗೊಂಡು ಹೋಗಿ ದುಡ್ಡನ್ನೆಲ್ಲ ಖರ್ಚು ಮಾಡಿ ಮತ್ತೆ ದುಡ್ಡಿಲ್ಲ ಅಂತ ನನ್ನನ್ನು ಪೀಡಿಸಬೇಡಿ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನಾನೇನು ಮಾಡಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಆ ದುಡ್ಡನ್ನು ಏನು ಮಾಡಬೇಕು, ಹೇಗೆ ಖರ್ಚು ಮಾಡಬೇಕು ಅಂತ ನಾನು ಹೇಳ್ತೀನಿ, ಅಲ್ಲಿವರೆಗೂ ನೀವು ಅದರಲ್ಲಿ ಒಂದು ರೂಪಾಯಿನೂ ಮುಟ್ಟಬಾರ್ದು ಅಂತ ರೋಹಿಣಿ ಮನೋಜ್ಗೆ ಹೇಳ್ತಾಳೆ. ಮತ್ತೆ ಸುಮ್ಮನೆ ರೋಹಿಣಿ ಏನೋ ಯೋಚನೆ ಮಾಡ್ದ ಹಾಗೆ ನಿಂತ್ಕೊಳ್ತಾಳೆ. ಆಗ ಮನೋಜ್ ಬಂದು ಏನು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಮೊದಲು ಆ ಸೂರ್ಯ ಈ ದುಡ್ಡಿನ ಬಗ್ಗೆ ಯೋಚನೆ ಮಾಡದೇ ಇರೋ ಹಾಗೆ ನಾವೇನಾದರೂ ಮಾಡಬೇಕು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅವನ ಬಾಯಿಗೆ ನಮ್ಮ ಕೈಯಲ್ಲಿ ಬೀಗ ಹಾಕೋದಿಕ್ಕಾಗತ್ತಾ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅವನ ಬಾಯಿಗೆ ನಮ್ಮ ಕೈಯಲ್ಲಿ ಬೀಗ ಹಾಕೋದಿಕ್ಕಾಗಲ್ಲ, ಆದರೆ ಆ ಮೀನನ ಕೈಯಲ್ಲಿ ಬೀಗ ಹಾಕೋದಕ್ಕೆ ಆಗತ್ತೆ, ನಮ್ಮ ಕೈಯಲ್ಲಿ ಆಗದೇ ಇರೋ ಕೆಲಸನ ಆ ಮೀನನ ಕೈಯಿಂದ ಮಾಡಿಸ್ಕೊಳ್ಳೋಣ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ರೋಹಿಣಿ ಬಂದು ಮೀನನ ಹತ್ರ ಮೀನಾ ಮೀನಾ ಅಂತ ಗಟ್ಟಿಯಾಗಿ ಕರೀತಾಳೆ. ಆಗ ಮೀನಾ ಪಾತ್ರೆ ತೊಳಿತಿರ್ತಾಳೆ. ಏ ಮೀನಾ, ನಿನ್ನ ಗಂಡ ಅವರನ್ನು ಏನು ಅನ್ಬಿಟ್ಕೊಂಡು ಏನು ಅಂದ್ಕೊಂಡಿದ್ದಾರೆ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಹೋಗಿ ಅವರನ್ನೇ ಕೇಳಿ, ನನ್ನನ್ನೇನು ಕೇಳ್ತೀರಾ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅವ್ರ ಹತ್ರ ಮಾತಾಡಿದರೆ ಏನೂ ಪ್ರಯೋಜನ ಇಲ್ಲ ಅಂತ ನಿನ್ನ ಹತ್ರ ಮಾತಾಡೋದಿಕ್ಕೆ ಬಂದಿರೋದು, ನನ್ನ ತಂದೆ ನನಗೆ ದುಡ್ಡನ್ನು ಕಳಿಸಿದ್ದಾರೆ, ನನ್ನ ತಂದೆ ನನಗಾದರೂ ದುಡ್ಡು ಕಳಿಸ್ಲಿ ಮನೋಜ್ಗಾದರೂ ಕಳಿಸ್ಲಿ, ಆದರೆ ಅದ್ರ ಬಗ್ಗೆ ಈ ಸೂರ್ಯ ಯಾಕೆ ಪ್ರಶ್ನೆ ಮಾಡ್ತಿದ್ದಾರೆ ಅಂತ ರೋಹಿಣಿ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅಲ್ಲ ಇಷ್ಟೊಂದು ಕೋಪ ಮಾಡ್ಕೊಂಡು ಬಂದು ಇಲ್ಲಿ ನನ್ನ ಹತ್ರ ಕೇಳ್ತಿದ್ದೀರಾ ಅಂದರೆ ನನಗೂ ಅನ್ನಿಸ್ತಿದೆ ಆ ದುಡ್ಡನ್ನು ನಿಜವಾಗ್ಲೂ ನಿಮ್ಮ ತಂದೆಯವರೇ ಕೊಟ್ರಾ ಅಂತ ಅನ್ನಿಸ್ತಿದೆ ಅಂತ ಮೀನಾ ಕೇಳ್ತಾಳೆ. ಅದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಈ ಕಡೆ ಸೂರ್ಯ ಹೊರಗಡೆ ಹೋಟೆಲ್ನಲ್ಲಿ ತನ್ನ ಗೆಳೆಯರ ಜೊತೆ ಕೂತ್ಕೊಂಡಾಗ ಸ್ವಾಮೀಜಿ ಬರ್ತಾನೆ. ಆಗ ಸೂರ್ಯ ಸ್ವಾಮೀಜಿಗೆ ದುಡ್ಡು ಕೊಡೋದಕ್ಕೆ ಹೋದಾಗ, ನನಗೆ ದುಡ್ಡು ಬೇಡ, ನಿನ್ನ ಕೈ ತೋರಿಸು ಅಂತ ಹೇಳಿದಾಗ ಸೂರ್ಯ ತಗೊಳ್ಳಿ ಕೈನ ಏನು ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಆ ಸ್ವಾಮೀಜಿ ಸೂರ್ಯನ ಕೈ ನೋಡಿ, ಈ ಈ ನಿನ್ನ ಜ ಕೈಯಲ್ಲಿ ತುಂಬ ಒಳ್ಳೆಯ ಅದೃಷ್ಟ ಇದೆ, ಆದರೆ ಇವತ್ತು ಎಂಥ ಒಳ್ಳೆಯ ಅದೃಷ್ಟ ಇದ್ದರೂ ನಿನಗೆ ಅಪಾಯ ಇದೆ, ಅದಕ್ಕೆ ಸುಮ್ಮನೆ ಇವತ್ತು ಮನೆಗೆ ಹೋಗು ಅಂತ ಹೇಳ್ತಾರೆ. ಅದನ್ನು ಕೇಳಿ ಸೂರ್ಯನಿಗೆ ಶಾಕ್ ಆಗತ್ತೆ. ಹಾಗಾದರೆ ಸೂರ್ಯನಿಗಿರುವ ಅಪಾಯವೇನು, ಏನಿರಬಹುದು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.